ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಈ ಹೊಸ ವರ್ಷ ಹೊಸದಾಗಿ ಏನಾದರೂ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅನ್ನೋರ್ಗೆ ಹೊಸದಾಗಿ ಒಂದು ಐಡಿಯಾ ಕೊಡ್ತೀನಿ ನೋಡಿ. ನಿಮ್ಮ ಹತ್ರ ಒಂದ್ ಎಕರೆ, ಎರಡು ಎಕರೆ, ಮೂರ್ ಎಕರೆ ಅಷ್ಟೊಂದು ಜಾಗ ಬೇಡ. ಬರೀ ಹತ್ತು ಕುಂಟೆ ಜಾಗ ಇದ್ರು ಈ ಬಿಸ್ನೆಸ್ ನ ಸ್ಟಾರ್ಟ್ ಮಾಡ್ಬೋದು. ಅದು ಗೌರ್ಮೆಂಟ್ ಇಂದ ನಿಮ್ಗೆ loan with subsidy. P M E G P loan ಬಗ್ಗೆ ಎಲ್ಲರೂ ಕೇಳಿರ್ತೀರಾ ಅನ್ಕೋತೀನಿ. ಇದು ಆಲ್ಮೋಸ್ಟ್ ಮ್ಯಾನುಫ್ಯಾಕ್ಚರಿಂಗ್ ಆ ಯೂನಿಟ್ಗಳಿಗೆ ಜಾಸ್ತಿ ಕೊಡ್ತಾರೆ. ಇದರಲ್ಲಿ ಅನಿಮಲ್ ಹಸ್ಬೆಂಡ್ರಿಗೂ ಕೊಡ್ತಾರೆ. ಅದರಲ್ಲಿ ಕುರಿ, ಆಡು ಸಾಗಾಣಿಕೆ, ಡೈರಿ, ಇದೇ ತರ ಸುಮಾರು ಆಪ್ಷನ್ಸ್ ಇದೆ. ಬಟ್ ನಾವಿವತ್ತು ಕುರಿ ಮತ್ತೆ ಆಡು ಸಾಗಾಣಿಕೆ ಇದ್ರ ಬಗ್ಗೆ ಹೇಗೆ ಅಪ್ಲೈ ಮಾಡ್ಬೋದು, ಏನೇನ್ ಪ್ರೊಸೀಜರ್ ಅಂತ ಈಗ ತಿಳ್ಕೊಳ್ಳೋಣ. ಇದನ್ನ ಮೊಬೈಲ್ ಅಲ್ಲೂ ಅಪ್ಲೈ ಮಾಡ್ಬೋದು. ಫಸ್ಟ್ ನಿಮ್ ಬ್ರೌಸರ್ನ ಓಪನ್ ಮಾಡಿ, ಅದರಲ್ಲಿ P M E G P loan ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ. ನೆಕ್ಸ್ಟ್ ಅದಾದ್ಮೇಲೆ ಕೆ ವಿ ಐ ಸಿ ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಒಂದ್ ಸ್ವಲ್ಪ ಕೆಳಗಡೆ ಬಂದ್ರೆ ಅಪ್ಲೈ ಫಾರ್ ನ್ಯೂ ಯೂನಿಟ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಾದ್ಮೇಲೆ ಹೊಸ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಲ್ಯಾಂಗ್ವೇಜ್ ಬೇಕಂದ್ರೆ ಚೇಂಜ್ ಮಾಡ್ಕೋಬಹುದು, ನಿಮ್ಗೆ ಯಾವ್ದು ಬೇಕದು. ನಾನು ಇಂಗ್ಲೀಷಲ್ಲೇ ಕಂಟಿನ್ಯೂ ಮಾಡ್ತೀನಿ. ಈ ಹೊಸ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ನಿಮ್ ಪ್ರತಿಯೊಂದು ಡೀಟೇಲ್ಸ್ ಕೇಳುತ್ತೆ, ಎಲ್ಲಾನು ಫಿಲ್ ಮಾಡಿ. ಸ್ವಲ್ಪ ಕೆಳಗಡೆ ಬಂದ್ರೆ ಸೇವ್ ಅಪ್ಲಿಕೆಂಟ್ ಅಂತ ಇದೆ, ಅದನ್ನ ಸೇವ್ ಮಾಡಬೇಕು. ಇದೆಲ್ಲ ಆಗೋದ್ಕಿಂತ ಮುಂಚೆ ನೀವು ಏನೇನ್ ಬೇಸಿಕ್ ಡಾಕ್ಯುಮೆಂಟ್ಸ್ ನಿಮ್ಮ ಹತ್ರ ಇರಬೇಕು ಅಂತ ಹೇಳ್ತೀನಿ ನೋಡಿ. ಆಧಾರ್ card, PAN card, passport size photo, ration card, owners document, ಆಮೇಲೆ ಪಾಪ್ಯುಲೇಷನ್ ಸರ್ಟಿಫಿಕೇಟು. ಅಂದ್ರೆ ಏನಂದ್ರೆ ನಿಮ್ಮ ಸುತ್ತಮುತ್ತ ಎಲ್ಲಿ ಪಂಚಾಯತಿ, ಗ್ರಾಮ ಪಂಚಾಯತಿ ಇದೆ, ಅಲ್ಲಿ ಕೇಳ್ಕೊಂಡ್ರೆ ನಿಮ್ನ ನಿಮ್ಗೆ ಕೊಡ್ತಾರೆ ಅವರು. ರಿಕ್ವೆಸ್ಟ್ ಮಾಡಿ ಲೆಟರ್ ಕೊಡ್ಬೇಕು ಒಂದು, ಪಾಪ್ಯುಲೇಷನ್ ಸರ್ಟಿಫಿಕೇಟ್ ಬೇಕು ಅಂತ, ಅದ್ ಸಿಗುತ್ತೆ. Qualification minimum ninth pass or fail ಆಗಿರ್ಬೇಕಂತೆ, T C ಬೇಕಂತೆ. Income and caste certificate and last one ಇಯರ್ದು statement ಇರಬೇಕು. ಸಿಬಿಲ್ ಸ್ಕೋರ್ ಅವ್ರ ಬ್ಯಾಂಕ್ ಚೆಕ್ ಮಾಡ್ಕೋತಾರೆ. ಜನರಲ್ ಲೈಸೆನ್ಸ್ ಅಥವಾ ಟ್ರೇಡ್ ಲೈಸೆನ್ಸ್ ಇದನ್ನು ಅಷ್ಟೇ ಪಂಚಾಯತಿಲಿ ಕೊಡ್ತಾರೆ. ಕೋರ್ಸ್ ಮೇಲೆ, ಅಂದ್ರೆ ನೀವ್ ಏನ್ ಸ್ಟಾರ್ಟ್ ಮಾಡ್ತೀರಾ ಅದ್ರ ಮೇಲೆ ಟ್ರೈನಿಂಗ್ ಸರ್ಟಿಫಿಕೇಟ್ ಇದನ್ನ ಮಾಡಿಸ್ಕೋಬಹುದು. ಪ್ರಾಜೆಕ್ಟ್ ರಿಪೋರ್ಟ್ ಮಾಡಿಸ್ಕೋಬೇಕು. ಇದು ಯಾರ ಹತ್ರ ಮಾಡಿಸ್ಕೋಬೇಕಂದ್ರೆ ಡಾಕ್ಟರ್ಗಳು, ನಿಮ್ ಲೋಕಲಿಟಿಗೆ ಯಾವ ಡಾಕ್ಟರ್ ಬರ್ತಾರೆ ವೆಟರ್ನರಿ ಆಸ್ಪತ್ರೆ, ಅವ್ರ ಹತ್ರ ಮಾಡಿಸ್ಕೋ ಕೇಳ್ಕೊಂಡು. G P S photo of unit ಅಂದ್ರೆ ನಿಮ್ ಲೈವ್ ಲೊಕೇಶನ್ ನ ಜಾಗ ಎಲ್ಲಿದೆ ಅಲ್ಲಿದು ಜಿ ಪಿ ಎಸ್ ಲೊಕೇಶನ್ ಬೇಕು. Last two years I T returns ಏನಾದ್ರು ಕಟ್ತಿದ್ರೆ ನೀವು ಅದೊಂದಿರ್ಬೇಕು. ಈ ವಿಡಿಯೋದಲ್ಲೆಲ್ಲ ತೋರಿಸ್ತಿರೋದು ನಾನು ಏನಂದ್ರೆ, ನಾವು ಅಪ್ಲೈ ಮಾಡಿರೋದು ಯಾವ ರೀತಿ ಅಂಡ್ ಬ್ಯಾಂಕ್ ಅವ್ರು ನಮ್ಮ ಹತ್ರ ಏನೇನ್ ಪ್ರೂಫ್ ಕೇಳ್ತಾರೆ ಅದ್ರ ಬೇಸಿಕ್ ಮೇಲೆ ಹೇಳ್ತಿದ್ದೀನಿ. ಏನಕ್ಕಂದ್ರೆ ಕೆಲವೊಬ್ರು ನಿಮ್ಗೆ ಹೇಳಲ್ಲ ಯಾವ್ದು ಏರ್ ಯಾವ ರೀತಿ ನಡೀತಿದೆ ಅಂತ. ಸೊ ಇದು ನನ್ನ ಓನ್ ಎಕ್ಸ್ಪೀರಿಯನ್ಸು. ನಮ್ಗೆ ಏನೇನು ಡಾಕ್ಯುಮೆಂಟ್ಸ್ ಕೇಳ್ತಾರೆ. ಈಗ ನಾನು ಇಷ್ಟು ಕೊಟ್ಟಿರೋ ಲಿಸ್ಟಲ್ಲಿ ಬೇಸಿಕ್ ಇದು ಮಾಡ್ಕೋಬೇಕು. ನೆಕ್ಸ್ಟ್ ಈಗ ಮುಂದೆ ಹೇಳೋದೆಲ್ಲ ಬ್ಯಾಂಕಿಗೆ ಹೋದಾದ್ಮೇಲೆ ನಿಮ್ಮ ಅಪ್ಲಿಕೇಶನ್ ಎಲ್ಲ ಸಬ್ಮಿಟ್ ಆಗಿ ಅಲ್ಲಿಂದ ಅಪ್ರೂವಲ್ ಸಿಗೋಕೆ ಏನೇನು ಕೇಳ್ತಾರೆ ಬ್ಯಾಂಕವರು ಅಂತ ಅದನ್ನ ಈಗ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಇಷ್ಟೆಲ್ಲ ಡಾಕ್ಯುಮೆಂಟ್ ಕೊಟ್ಟಾದ್ಮೇಲೆ ಪಕ್ಕ ಲೋನ್ ಆಗುತ್ತೆ ಅಂತ ಬ್ಯಾಂಕಿಗೆ ಹೋದೆ ನಾನು. ಬ್ಯಾಂಕಿಗೆ ಹೋದಾದ್ಮೇಲೆ ಬ್ಯಾಂಕ್ ಅವ್ರು ಕೊಟ್ಟಿದ್ದ ಶಾಕ್ ಏನಂದ್ರೆ, ನೀವು ಫಸ್ಟು ಲೀಗಲ್ ಒಪಿನಿಯನ್ ತಗೋಬೇಕು ಅಂತ ಆ ಬ್ಯಾಂಕಿಗೆ ಸಂಬಂಧಪಟ್ಟ ಲಾಯರ್ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟು ಅವ್ರ ಹತ್ರ ಕಳ್ಸಿದ್ರು. ಆ ಲಾಯರ್ ಹತ್ರ ಹೋದಾದ್ಮೇಲೆ ಲಾಯರ್ಗಳು ನಮಗೆ ಒಂದು ಒಂದು ಹತ್ತು ಡಾಕ್ಯುಮೆಂಟ್ ಲಿಸ್ಟ್ ಕೇಳಿದ್ರು. ಅದ್ರಲ್ಲಿ ನಾನು ಏನೇನು ಕೇಳಿ ನನಗೆ ಏನೇನು ಕೇಳಿದ್ರು ಅಂತ ನಾನು ಹೇಳ್ಕೊ ಹೋಗ್ತೀನಿ. ನೀವು ಯಾರಾದರೂ ಅಪ್ಲೈ ಮಾಡಬೇಕು ಅಂತ ಇದ್ರೆ ಇಷ್ಟನ್ನು ಫಸ್ಟೇ ಅರೇಂಜ್ ಮಾಡ್ಕೊಳ್ಳಿ. ಸೊ ಅವ್ರು ಕೇಳಿದ ತಕ್ಷಣ ಕೊಡೋಕೆ ಈಸಿ ಆಗುತ್ತೆ ನಿಮಗೆ. ನನಗೆ ಲಾಯರು ಫಸ್ಟ್ ಕೇಳಿದ್ದು ಡಾಕ್ಯುಮೆಂಟ್ಸ್ ಏನಂದ್ರೆ, ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸು ನಾನು ಬ್ಯಾಂಕ್ ಮ್ಯಾನೇಜರ್ಗೆ ಸಬ್ಮಿಟ್ ಮಾಡಿದ್ದೆ, ಅದೆಲ್ಲ ಒಂದು ಕಾಪಿ ತೊಗೊಂಡ್ರು. ಅದಾದಮೇಲೆ ಅವ್ರು ಎಕ್ಸ್ಟ್ರಾ ಕೇಳಿದ್ದೇನೆಂದರೆ ಆರ್ ಟಿ ಸಿ, ಮೂವತ್ತು ವರ್ಷ ಹಿಂದಿದ್ದ ಆರ್ ಟಿ ಸಿ. ಅಂದರೆ ಇವಾಗ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಅಂದರೆ ತರ್ಟಿ ಇಯರ್ಸ್ ಬ್ಯಾಕಿಂದ ಆರ್ ಟಿ ಸಿ ಕೇಳ್ತಾರೆ. ಅದಾದಮೇಲೆ ಮದರ್ ಡೀಡು, ನೈನ್ಟೀನ್ ನೈಂಟಿಯಿಂದ ಮದರ್ ಡೀಡ್ ಬೇಕು ಅವ್ರಿಗೆ. ಅದಾದಮೇಲೆ ಸೇಲ್ ಡೀಡು, ಅಂದರೆ ಪ್ರೀವಿಯಸ್ ನೀವು ಈಗೇನಾದರೂ ರೀಸೆಂಟಾಗಿ ತೊಗೊಂಡಿದ್ರೆ ನಿಮ್ಮ ಪ್ರೀವಿಯಸ್ ಪರ್ಸನ್ ಯಾರು ಬೈ ಮಾಡಿದ್ರು ಅವ್ರದ್ದು ಸೇಲ್ ಡೀಡ್ ಕೇಳ್ತಾರೆ. ಅದಾದಮೇಲೆ ಎಮ್ ಆರ್ ಕಾಪಿ ಫೋರ್ಟೀನ್ ತರ್ಟೀನಿಂದ. ಅದಾದಮೇಲೆ tax paid receipt of the year, ಅಂದರೆ ರೀಸೆಂಟ್ ಇಯರ್ದು ಟ್ಯಾಕ್ಸ್ ಕಟ್ಟಿರೋದು, ಕಂದಾಯ ಕಟ್ಟಿರೋದು, ಅದೊಂದು ರೆಸಿಪ್ಟ್ ಬೇಕು. ಆಮೇಲೆ ಇ ಸಿ ಕೇಳ್ತಾರೆ. ಇ ಸಿನೂ ಅಷ್ಟೇ ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಕೇಳ್ತಾರೆ ಟಿಲ್ ಡೇಟ್, ಅಂದರೆ ಇವತ್ತು ಈ ವರ್ಷದವರೆಗೂ ಇ ಸಿ ಇರಬೇಕು. ಇಷ್ಟನ್ನು ಇಟ್ಕೊಂಡ್ರೆ ನೀವು ಈಸಿಯಾಗಿ ಲೀಗಲ್ ಒಪಿನಿಯನ್ ಸಿಕ್ಬಿಡುತ್ತೆ ಲಾಯರ್ ಕಡೆಯಿಂದ. ಲೀಗಲ್ ಒಪಿನಿಯನ್ ಸಿಕ್ಕ ತಕ್ಷಣ ಲೋನ್ ಆಯಿತು ಅನ್ಕೊಡೋದೆಲ್ಲ ತಪ್ಪು. ಅದಾದಮೇಲೆ ವ್ಯಾಲ್ಯೂಯೇಷನ್ ಕೇಳ್ತಾರೆ ಬ್ಯಾಂಕ್ ಅವರು. ಬ್ಯಾಂಕ್ ಅವರು ಎಲ್ಲೂ ನಿಮಗೆ ಲಾಸ್ ಮಾಡ್ಕೊಂಡು ಲೋನ್ ಅಂತೂ ಕೊಡಲ್ಲ. ಅವರು ಆ ವ್ಯಾಲ್ಯೂ ತಕ್ಕನಾಗಿದ್ರೆ, ಅಂದರೆ ಅವ್ರು ಕೇಳೋದು ನಿಮ್ಮದು ಈಗ ಹತ್ತು ರೂಪಾಯಿ ನಡೀತಿದೆ ಅಂದರೆ ವ್ಯಾಲ್ಯೂ ಅವ್ರಿಗೆ ಹನ್ನೆರಡು ರೂಪಾಯಿ ಹದಿಮೂರು ರೂಪಾಯಿ ಇರಬೇಕು. ನಾನು ಪ್ರತಿಯೊಂದು ಡೀಟೇಲ್ಸು ನಾನಾಗಿ ನಾನೇ ಸ್ವಂತ ಹೇಳ್ತಿರೋದಲ್ಲ, ಇದು ನಾನು ಎಕ್ಸ್ಪೀರಿಯೆನ್ಸ್ ಮಾಡಿರೋದು ಆ್ಯಂಡ್ ನನಗೆ ಬ್ಯಾಂಕ್ ಮ್ಯಾನೇಜರ್ ಹೇಳಿರೋದನ್ನ ನಾನು ಪ್ರತಿಯೊಂದು ಡೀಟೇಲ್ಸು ಕೊಡ್ತಿದ್ದೀನಿ. ಆ್ಯಂಡ್ ಕೆಲವರೆಲ್ಲ ನೀವು ಸುಮಾರು ವೀಡಿಯೋಸ್ಗಳು ನೋಡಿರ್ತೀರ, ನಂದೇನು ಹೊಸ್ದಲ್ಲ. ಅವರೆಲ್ಲ ಬರೀ ಯಾವ ಥರ ಅಪ್ಲೈ ಮಾಡೋದು, ಎಷ್ಟು ಈಸಿಯಾಗಿ ಆಗುತ್ತೆ ಪ್ರೊಸೀಜರು, ಈಸಿ, ಸಖತ್ ಈಸಿ ಅಂತ ಎಲ್ಲ ನಿಮಗೆಲ್ಲ ನಂಬಿಸ್ಬಿಟ್ಟಿರ್ತಾರೆ. ಬಟ್ ಇದು one of the toughest job. ನಿಮ್ಮ ಹತ್ರ ಎಲ್ಲ ಪ್ರತಿಯೊಂದು ಪಕ್ಕಾ ಡಾಕ್ಯುಮೆಂಟ್ಸು, ಆಮೇಲೆ ಸಖತ್ ಟೈಮ್ ಹಿಡೀತದೆ ಇದು. ಬೇಗ ಒಂದು ವಾರದಲ್ಲಿ ಎರಡು ವಾರದಲ್ಲಿ ಕೆಲಸ ಆಗಲ್ಲ, ತಿಂಗ್ಳುಗಟ್ಟಲೆ ಆಗಬೇಕು. ಆ್ಯಂಡ್ ಎಲ್ಲ ಅಪ್ರೂವಲ್ ಸಿಕ್ಕಾದ್ಮೇಲೆ ನಿಮಗೆ ಸ್ಯಾಂಕ್ಷನ್ ಆಗೋದು. ಪ್ರತಿಯೊಂದು ಎ ಟು ಝೆಡ್ ಅಪ್ಡೇಟ್ ಇರಬೇಕು. ನನಗೆ ಗೊತ್ತಿರೋಷ್ಟು ನಾನು ಹೇಳಿದ್ದೀನಿ. ನಮ್ದು ಇನ್ನೂ ಲೋನ್ ಸ್ಯಾಂಕ್ಷನ್ ಆಗಿಲ್ಲ, ನಮ್ದು ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಕವರ್ ಆಗಿದೆ. ನಿಮ್ಗೆ ಏನೇ ಕ್ವರೀಸು ಇಲ್ಲ ಏನೇ ಡೌಟ್ಸ್ ಇದ್ರು, ಏನೇ ಪ್ರಶ್ನೆ ಕೇಳಬೇಕು ಅಂತ ಇದ್ರು, ಮೇಲ್ಗಡೆ ಸ್ಕ್ರೀನಲ್ಲಿ ಕಾಣ್ತಿರೋ ಇನ್ಸ್ಟಾಗ್ರಾಮ್ ಐ ಡಿಗೆ ಏನೇ ಪ್ರಶ್ನೆ ಡೌಟ್ಸ್ ಇದ್ರು ಮೆಸೇಜ್ ಮಾಡಿ. ನಂಗೆ ಫ್ರೀ ಆದಾಗ ನಿಮಗೆ ರಿಪ್ಲೈ ಮಾಡ್ತೀನಿ. ಈ ರೀತಿ ಹೆಚ್ಚಿನ ವೀಡಿಯೋಸ್ ಆ್ಯಂಡ್ ಇನ್ಫಾರ್ಮೇಟಿವ್ ವೀಡಿಯೋಸ್ಗಳಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯೂಸ್ ಇರೋರಿಗೆ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ.